ನಮಸ್ಕಾರ ವೀಕ್ಷಕರೇ, ನಮ್ಮ ಟಿವಿಯ ಎಲ್ಲ ವೀಕ್ಷಕರಿಗೂ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು, ಹಾಗೆಯೇ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ಸಲ್ಲಿಸ್ತಾ ಇದು ನಮ್ಮ ಟಿವಿ ಅರ್ಪಿಸುವ ನಮ್ಮ ಸವಿರುಚಿ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇದು ಅಡುಗೆ ಮನೆ ನಮ್ಮದು, ಹೊಸ ರುಚಿ ನಿಮ್ಮದು. ಸೊ ಇವತ್ತು ನಮ್ಮ ಸವಿರುಚಿ ಕಾರ್ಯಕ್ರಮದಲ್ಲಿ ಡಬಲ್ ಧಮಾಕ ಅಂದರೆ independence day celebration ಹಾಗೆಯೇ ಜನ್ಮಾಷ್ಟಮಿಯ ಆಚರಣೆ. ಸೊ ಈ ಒಂದು ಆಚರಣೆಯಲ್ಲಿ ಇನ್ನೊಂದು ಡಬಲ್ ಧಮಾಕ ಏನು ಅಂತ ಹೇಳಿದರೆ, ಹಾಲಿ ನಿರೂಪಕಿ ಹಾಗೂ ಮಾಜಿ ನಿರೂಪಕಿ ಅಂದರೆ ನಾನು ಸುಕನ್ಯಾ, ಹಾಗೆ ನಮ್ಮ ಮಾಜಿ ನಿರೂಪಕಿ ಅಂದರೆ ನಮ್ಮ ರುಚಿಯನ್ನು ಮೊದಲು ಆ್ಯಂಕರಿಂಗ್ ಮಾಡ್ತಾ ಇದ್ದಂಥ ಸುವರ್ಣ ಶೆಟ್ಟಿಯವರು ನಮ್ಮ ಜೊತೆಗಿದ್ದಾರೆ. ಸೊ ನಾವಿಬ್ಬರೂ ಸೇರಿಕೊಂಡು ಏನಾದರೂ ಅಡುಗೆ ಮಾಡಬೇಕು ಅಂತಿದ್ದೀವಿ, ಬಟ್ ಇವತ್ತು ಎಲ್ಲ ಅಡುಗೆ ಅವರಿಗೆ ಕೊಡ್ತಾ ಇದ್ದೀನಿ. ಸೊ ಯಾವೆಲ್ಲ ಅಡುಗೆ ಮಾಡ್ತಾರೆ ಅವ್ರನ್ನೇ ಕೇಳೋಣ, ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. Hi Suvarna, welcome to the show.
Thank you so much.
So happy Independence Day, ಹಾಗೆಯೇ ಜನ್ಮಾಷ್ಟಮಿಯ ಶುಭಾಶಯಗಳು ತಮಗೆ.
ನಿಮಗೂ ಕೂಡ ಹಾಗೇನೆ ನಮ್ಮ ಟಿವಿ ಎಲ್ಲ ವೀಕ್ಷಕರಿಗೂ ಕೂಡ ಜನ್ಮಾಷ್ಟಮಿ ಹಾಗೂ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು.
ಹಬ್ಬದ ದಿವಸ ಬಂದಿದ್ದೀರಿ, ಹಾಗೆ ಇಂಡಿಪೆಂಡೆನ್ಸ್ ಡೇ ನಾವು ಇಲ್ಲಿ ಕೂಡ ಫ್ಲ್ಯಾಗ್ ಹಾಯ್ಸ್ಟ್ ಮಾಡಿ ಆಯಿತು.
ಎಸ್. ಹ್ಮ್
ಸೊ ಈಗ ಏನಾದರೂ ಸ್ಪೆಷಲ್ ರೆಸಿಪಿ ಏನಾದರೂ ಟ್ರೈ ಮಾಡುವಂಥ ಒಂದು ಸಂದರ್ಭ, ಏನು ನಮಗೆ ಅಡುಗೆ ಮಾಡ್ತಾ ಇದ್ದೀರಿ?
ಹೌದು. ಆ್ಯಕ್ಚುಲಿ ಎರಡೆರಡು ಹಬ್ಬ ಇರೋದ್ರಿಂದ ಎರಡೂ ಕೂಡ ಸ್ವೀಟ್ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡು ಬಂದಿದ್ದೀನಿ.
ಹ್ಞೂ ಹ್ಞೂ ಡಬಲ್ ಧಮಾಕ ಅಲ್ವಾ?
ಎಕ್ಸಾಕ್ಟ್ಲಿ.
ಎಸ್.
ಹಾಗಾಗಿ ಒಂದು ನಾನು ಕೊಕೋನಟ್ ಬರ್ಫಿ ಮಾಡ್ತೀನಿ, ಸ್ವಲ್ಪ ಕಲರ್ಫುಲ್ ಆಗಿರಲಿ ಅಂತ ಕಲರ್ಫುಲ್ ಮಾಡ್ತೀನಿ ಅದನ್ನು.
ಹಾಂ. ಹ್ಞೂ ಹ್ಞೂ
ಆ್ಯಂಡ್ ಇನ್ನೊಂದು ಶಾಹಿ ತುಕಡ.
ಓ ಓಕೆ, ಶಾಹಿ ಶಾಹಿ ಡಿಶಸ್ ಅಲ್ವಾ?
ಓಕೆ, ಈ ಎರಡು ಡಿಶನ್ನು ಮಾಡ್ತಾ ಇದ್ದೀನಿ. Yes.
ನೋಡೋಣ ಹಾಗಾದರೆ.
Okay.
So ಯಾವುದೆಲ್ಲ ಇದು ಎರಡೂ ಕೂಡ ಸ್ವೀಟಲ್ಲೇ ಮಾಡ್ತಾ ಇದ್ದೀರಿ. ಸೊ ಸ್ವೀಟ್ ನೋಟಿಂದನೇ ಸ್ಟಾರ್ಟ್ ಮಾಡುವ, ಬನ್ನಿ ಕಿಚನ್ಗೆ ಹೋಗೋಣ ಬನ್ನಿ.
Okay, yeah sure.
ಎಸ್ ಸುವರ್ಣ, ಸೊ ಈಗ ಸೊ ಇಂಡಿಪೆಂಡೆನ್ಸ್ ಡೇನೂ ಇದೆ ಆ್ಯಂಡ್ ಜನ್ಮಾಷ್ಟಮಿ, ಎರಡು ಡಬಲ್ ಡಬಲ್ ಏನು ಸೆಲೆಬ್ರೇಷನ್ ಆ್ಯಕ್ಚುಲಿ ಅಲ್ವಾ?
Yes, ಹೌದು,
ಒಂದು ಭಕ್ತಿ ಅಂತ ಹೇಳಿದರೆ ಇನ್ನೊಂದು ದೇಶಭಕ್ತಿದು ಅಲ್ವಾ?
ದೇಶಭಕ್ತಿ.
ಸೊ ಎರಡೂ ಕೂಡ ನಾವು ಆಚರಿಸೋಣ.
ಹೌದು.
ಸೊ ಫಸ್ಟ್ಗೆ ಯಾವ ಇದು ಸ್ವೀಟ್ ಮಾಡ್ತಿದ್ದೀರಿ?
ಸೊ ಇವತ್ತು ಹಬ್ಬ. ಸೊ ಹಬ್ಬ ಅಂತಂದ್ರೆ ನಾವು ಸಿಹಿ ಅಂತಾನೆ ಫಸ್ಟ್ ಪ್ರಿಫರೆನ್ಸ್ ಕೊಡೋದು ಸೊ ನಮ್ಮ ಹಬ್ಬಗಳಲ್ಲಿ.
ಹ್ಞೂ ಹಾಂ,
ಹಾಗಾಗಿ ನಾನು ಕೊಕೋನಟ್ ಬರ್ಫಿ ಮಾಡ್ತಾ ಇದ್ದೇನೆ.
wow, super. So coconut barfi ಮಾಡ್ತಾ ಮಾಡ್ತಾ ಇದರೊಂದು ನನಗೆ ಸವಿ ಸವಿ ನೆನಪು ಅದು ಕೂಡ ಹೇಳ್ತೇನೆ.
Okay okay, yeah sure.
so start ಮಾಡುವನಾ? Yes.
Okay, ಮೊದಲಿಗೆ ನನಗೆ ಕಡಾಯಿ ಬೇಕು, ಒಂದು ಶುಗರ್ ಸಿರಪ್ ಮಾಡುವ.
ಏನು ಕೊಡಲಿ? ಹಾಂ, ಓಕೆ. ಸೊ ಹಬ್ಬ ಅಂದರೆ ಡಬಲ್ ಧಮಾಕ ಇರಬೇಕು, ಒಳ್ಳೆ ಸ್ವೀಟ್ ರೆಸಿಪಿ ಆಗಿರಬೇಕು, ಖುಷಿಯಾಗಿರಬೇಕು.
ಸ್ವೀಟ್ ಇರಬೇಕು, ಸ್ವೀಟ್ ತಿಂತ ಖುಷಿ ಖುಷಿಯಾಗಿರಬೇಕು ಅಷ್ಟೇ.
ಎಸ್.
ಈಗ ಸ್ವಲ್ಪ ಒಂದು ಕಪ್ ಆಫ್ ವಾಟರ್.
ಸೊ ಏನು
ಎಸ್, ಸಾಕು.
ಹ್ಞೂ ಸಕ್ಕರೆ ಪಾಕ ಬರ್ಸೋದಕ್ಕ?
ಈಗ ಇದಕ್ಕೆ ಪಾಕ, ಹಾಂ, ಒಂದೆಳೆ ಪಾಕ ಬರೋ ತನಕ ಇದನ್ನು ನಾವು ನೀರಲ್ಲಿ ಇದು ಮಾಡುವ.
ಹ್ಞೂ
So two cups of sugar ಹಾಕ್ತೀನಿ.
ಓಕೆ.
ಇದು ಡಿಸಾಲ್ವ್ ಆಗೋ ತನಕ ನಾವು ಇದನ್ನು ಹೀಗೆ ಮಾಡ್ತಾ ಇರಬೇಕು, ಸ್ಟಿರ್ ಮಾಡ್ತಾ ಇರಬೇಕು.
ಹ್ಞೂ ಸೊ ಸವಿ ಸವಿ ನೆನಪು ಅಂತ ಹೇಳಿದೆ. ಏನು ಅಂತ ಹೇಳಿದ್ರೆ, ಇದನ್ನೆಲ್ಲ ನೋಡಿದಾಗ ಏನು ಗೊತ್ತಾ, ಸೊ ನಾವು ಸ್ಕೂಲ್ ಚಿಕ್ಕವರಿರುವಾಗ ಮೊದಲು ಇದನ್ನೆಲ್ಲ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಸ್ಕೂಲ್ ಎದುರಲ್ಲಿ ಇದನ್ನು ಮಾರ್ತಾಯಿದ್ರು.
ಹಾಂ ಹಾಂ, ಅದು ತಿನ್ನೋದು ಮಜಾ ಹೇಗಿರುತ್ತೆ ಅಲ್ವಾ?
ಸೊ ಅದು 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 ಯಾವಾಗಲೂ ಅದೊಂದು ಕ್ರೇವಿಂಗ್ ಅದು, ಆಯಿತಾ?
ಎಕ್ಸಾಕ್ಟ್ಲಿ, ಹೌದು.
ಹೋಗ್ತಾ ಬರ್ತಾ ಅದನ್ನೇ ನೋಡೋದು.
ಹ್ಞೂ
ಆಮೇಲೆ ಆವಾಗೆಲ್ಲ ಹೇಗಿತ್ತು ಅಂತ ಹೇಳಿದ್ರೆ, ಅಷ್ಟು ಚಿಕ್ಕ ಪೀಸಿಗೆ ಕೂಡ ಎಷ್ಟು ಫೈವ್ ಪೈಸೆಯಲ್ಲಿ ಎಲ್ಲ ಸಿಗ್ತಾಯಿತ್ತು.
ಓಕೆ.
ಸೊ ಫ ನಿಮಗೆ ಗೊತ್ತಿದೆಯಾ ಇಲ್ವಾ ಗೊತ್ತಿಲ್ಲ, ನಾವು ಸ್ಕೂಲಿಗೆ ಹೋಗುವಾಗ ಫೈವ್ ಪೈಸೆಯಲ್ಲಿ ಒಂದಿಷ್ಟು ಉದ್ದ ಚಿಕ್ಕ ಕ್ಯೂಬ್ಸಲ್ಲಿ ನಮಗೆ ಕೊಬ್ಬರಿ ಮಿಠಾಯಿ, ಅಂದರೆ ಇದು ನೀವೀಗ ಕೊಕೋನಟ್ ಬರ್ಫಿ ಅಂತ ಹೇಳ್ಬೋದು, ಆದರೆ ಇದು ಕೊಕೋನಟ್ ಕೊಬ್ಬರಿ ಮಿಠಾಯಿ, ಕೊಕೋನಟ್ ಬರ್ಫಿ ಎಲ್ಲ ಎಲ್ಲವೂ ಕೂಡ ಹೆಸರನ್ನ ಅದನ್ನ ಗ್ಲೋರಿಫೈ ಮಾಡಿ ಹೇಳಿದ್ರೆ ಮಾತ್ರ ಈಗಿನ ಮಕ್ಕಳಿಗೆ ಸೇರೋದು ಅಲ್ವಾ?
ಹ್ಮ್ ಕೊಬ್ಬರಿ ಮಿಠಾಯಿ ಆಗಿತ್ತಾಗ, ಆಗಿನ ಕೊಬ್ಬರಿ ಮಿಠಾಯಿ ಈಗಿನ ಕೊಕೋನಟ್ ಬರ್ಫಿ ಅಲ್ವಾ? ಹೌದು ಹೌದು, ಅದಕ್ಕೆ ಇನ್ನೊಂದು ಸ್ವಲ್ಪ ಆಡೆಡ್ ಆಗಿ ಏನಾದ್ರೂ ಅಟ್ರಾಕ್ಟಿವ್ ಆಗಿ ಕೊಟ್ರೆ ಹೌದು ಚಂದ ಕಾಣ್ಬೇಕು.
ಹಾ, ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇತ್ತು.
ಸೊ ಇದು ಒಂದೆಳೆ ಪಾಕ ಬರ್ಲಿ.
ಓಕೆ, ಸೊ ಇದು ಇನ್ನು ಫುಲ್ಲು ಡಿಸಾಲ್ವ್ ಆಗಬೇಕು.
ಹೌದು ಹೌದು.
ಸೊ ನಿಮ್ಗೆ ನೀವು ಇದನ್ನ ಯಾರಿಂದ ಕಲ್ತಿದ್ದು?
ನಾನು ಎಲ್ಲ ಅಮ್ಮನ ಹತ್ರ ನಿನ್ನೆ ಆ್ಯಕ್ಚುಲಿ ನೀವು ಹೇಳಿದಾಗ ನನಗೆ ಏನು ಮಾಡ್ಬೇಕಂತ ಗೊತ್ತಿರಲಿಲ್ಲ.
ಹ್ಮ್ ಹಾ,
ಅಮ್ಮನ ಹತ್ರ ಹೇಳಿದೆ, ಅಮ್ಮ ಎಂಕಿಂಚ ಸ್ವೀಟ್ ಮಲ್ಪೊಡುಗೆ ರಡ್ಡು ಬೋಡು ಓ ಮಲ್ಪುನು ಇಮ್ಮಿಡಿಯೇಟ್ ಆಗಿ ಅವ್ರು ಈ ಥರ ಈ ಥರ ಮಾಡುವಂತ. ಸೊ ಎನಿ ಕುಕ್ಕಿಂಗ್ ನಾನು ಎಲ್ಲಿಂದ ಕಾಲ್ ಮಾಡಿ ಕೇಳಿದ್ರು ಎಲ್ಲ ನನಗೆ ಗೈಡ್ ಮಾಡೋದು, ಅಡಿಗೆ ಕಲಿಸೋದು ಎಲ್ಲ ಅಮ್ಮ.
ಅಮ್ಮ.
ಹೌದು,
ಓಕೆ, ಸೊ ಒಳ್ಳೆ ಕುದಿ ಬರ್ತಾ ಇದೆ.
ಕುದಿ ಬರ್ತಾ ಇದೆ. ಸೊ ಈಗ ಕೊಕೊನಟ್ ಹಾಕುವ.
ಓಕೆ.
ಹ್ಞೂ ಸೊ ಆಲ್ಮೋಸ್ಟ್ ಇದರಲ್ಲಿ ಹಾಫ್ ಫೈವ್ ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ಉಂಟು ಕೊಕೊನಟ್ ತುರಿ
ಹ್ಞೂ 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 ಸೊ ಹಬ್ಬ ಅಂದಮೇಲೆ ಕ್ವಾಂಟಿಟಿನೂ ತುಂಬ ಬೇಕಲ್ವಾ?
ಕ್ವಾಂಟಿಟಿ. ಹೌದು, ಈಗ ಹಾಫ್ ಒನ್ ಕಪ್ ಅಷ್ಟು ಮಿಲ್ಕ್ ಪೌಡರ್ ಆ್ಯಡ್ ಮಾಡುವ.
ಹ್ಞೂ ಎಕ್ಸ್ಟ್ರಾ ಆ್ಯಡೆಡ್ ಫ್ಲೇವರ್ ಟೇಸ್ಟ್ ಎಲ್ಲ ಸಿಗುತ್ತೆ.
ಹೌದು, ಚೆನ್ನಾಗಿ ಬರ್ತದೆ. ಹೌದು, ಅದರ ಜೊತೆ ಸ್ವಲ್ಪ ಹಾಂ ಮಾಡಿ ಸ್ವಲ್ಪ ಇಲಾಯ್ಚಿ ಪೌಡರ್, ಸ್ವಲ್ಪ ಗಮ್ ಅಂತ ಪರಿಮಳ ಬರುತ್ತೆ ಈಗ ನೋಡಿ.
ಮಿಕ್ಸ್ ಮಾಡಲಾ? ಹ್ಞೂ ಸೊ ಆ್ಯಕ್ಚುಲಿ ಇದು ನೋಡುವಾಗ ಎಷ್ಟು ಇದು ಕಷ್ಟ ಇದೆಯಾ ಏನೋ ಅಂತ ಅಂದ್ಕೊಳ್ಬೇಕು.
ಹ್ಞೂ
ತುಂಬ ಸುಲಭದ ಒಂದು ಸ್ವೀಟ್ ಡಿಶ್.
ಅಲ್ಲ, ವೆರಿ ಈಸಿ. ಹಾಂ, ನನಗೂ ಅಷ್ಟೇ, ನನ್ಗೆ ಮಾಡ್ಬೋದು ಏನೋ ಅಂದರೆ ನಾನು ಈ ಸ್ವೀಟ್ ಮಾಡಿ ಬೇರೆ ಮಾಡಿದ್ದೆ, ಈ ಸ್ವೀಟ್ ಮಾಡಿರಲಿಲ್ಲ.
ಹ್ಞೂ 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 ಹ್ಞೂ
ಬಟ್ ಓಕೆ ಅನ್ನಿಸ್ತು. ಅಮ್ಮ ಎಲ್ಲ ವಿವರಿಸ್ಬೇಕಾದ್ರೆ
ಬಟ್ ಅದು ಏನೋ ಒಂಥರ, ನೀವು ತಿಂದಿಲ್ವಾ ಇದು?
ತಿಂದಿದ್ದೀನಿ.
ತಿಂದಿದ್ದೀರಿ.
ಎಸ್ ಎಸ್
ಸೊ ಎಷ್ಟು ಟೇಸ್ಟಿಯಾಗಿರುತ್ತೆ, ಸಿಂಪಲ್ ಎಟ್ ಟೇಸ್ಟಿ ಇದು Sweet dish.
ಎಸ್, ಹೌದು.
ನೋಡಿ, ಈಗ ಸ್ಮೆಲ್ಲಲ್ಲಿ ಗೊತ್ತಾಗುತ್ತೆ ಆ ಮಿಲ್ಕ್ ಪೌಡರ್ ಇಟ್ಟಿದ್ದು.
ಹ್ಮ್, ಅರೋಮ ಒಳ್ಳೆ ಬರ್ತಾ ಇದೆ.
ಹೌದು, ಆ ಇಲಾಯ್ಚಿ ಹಾಕಿ ಸ್ವಲ್ಪ ಏನಾದರೂ ಎಕ್ಸ್ಟ್ರಾ ಆ್ಯಡ್ ಮಾಡಿ ಈ ಥರ ಚೆನ್ನಾಗಿ ಟೇಸ್ಟ್ ಬರೋ ಹಾಗೆ ಮಾಡಿದರೆ ಚೆನ್ನಾಗಿ ಆಗುತ್ತೆ ತಿನ್ನಲಿಕ್ಕೆ.
ಹ್ಮ್. ಸುವರ್ಣ, ನೀವು ಇದು ಜನ್ಮಾಷ್ಟಮಿಗೆ ಆ, ಹೇಗೆಲ್ಲ ಇದು ಮಾಡ್ತೀರಿ? ಮನೆಯಲ್ಲಿ ಏನಾದರೂ ಸ್ಪೆಷಲ್ ಆಗಿ ಏನಾದರೂ ಇದೆಯಾ?
ಮನೆಯಲ್ಲಿ ಸ್ಪೆಷಲ್ ಹಾ ಇಲ್ಲ, ಪೂಜೆ ಬೆಳಗ್ಗೆ ಒಂದು ಇರ್ತದೆ, ತುಂಬ ಹೂವೆಲ್ಲ ಹಾಕೋದು, ದೇವರದೊಂದು ಪೂಜೆದೊಂದು ವಿಶೇಷ.
ಹಾ, ನಿಮಗೆ ಮಗನ ಮಗಳ?
ಮಗಳು ಎರಡು ವರ್ಷ.
ಮಗಳು.
ಹೌದು.
ಓ, ರಾಧೆ ರಾಧೆ ರಾಧೆ.
ಅವಳಿಗೆ ನನಗೆ ಲಾಸ್ಟ್ ಇಯರ್ ಇಂದ ಏನಂದ್ರೆ ಇನ್ನೊಂದು ಆಡೆಡ್ ಹ್ಯಾಪಿನೆಸ್ ಏನಂದ್ರೆ ಅವಳಿಗೆ ಒಂದು ಕೃಷ್ಣ ವೇಷ ಹಾಕುದು ಆ ಥರ ಎಲ್ಲ. ಆಮೇಲೆ ಮನೆಯಲ್ಲಿ ಪೂಜೆ ಮಾಡ್ತೇವೆ.
ಹ್ಮ್
ಆಮೇಲೆ ಒಂದು ಐದು ಬಗೆ ಇದು ಕರಿ ಐಟಮ್ಸ್, ಅದ್ರ ಜೊತೆ ಒಂದೇನಾದ್ರೂ ಸಿಹಿ ಅದೆಲ್ಲ ಇರ್ತದೆ.
ಹ್ಮ್ ಹ್ಮ್. ಬಟ್ ಫ್ಯಾಮಿಲಿ ಜೊತೆ ಒಂದು ಸೆಲೆಬ್ರೇಟ್ ಮಾಡೋದೇ ಒಂದು ಎಂಜಾಯ್ಮೆಂಟ್ ಬೇರೆ.
ಎಸ್, ಹೌದು.
ಅದರಲ್ಲೂ ಕೂಡ ಈ ಸರಿ ಅಂತೂ ಡಬಲ್ ಅಂತ ಆವಾಗಲೇ ಹೇಳಿದೆ. ಸೊ ಫ್ಲಾಗ್ ಹಾಯ್ಸ್ಟಿಂಗಿಗೆ ಬೆಳಗ್ಗೆ ನಾನಂತೂ ಹೋಗಿ ಬಂದೆ, ನೀವು ಹೋಗಿ ಬಂದ್ರಾ? ಬೆಳಗ್ಗೆ ಆಯಿತು ಆಯಿತು.
ನಾನು ಹೋಗಿ ಬಂದಾಯ್ತಾ? ಆಯ್ತು,
ಸೊ ಈಗ ಆ್ಯಕ್ಚುಲಿ ಬೆಳಗ್ಗೆ ಏನು ಬ್ರೇಕ್ಫಾಸ್ಟ್ ಆಗಲಿಲ್ಲ.
ಅದು ಮುಖ್ಯ ಅಲ್ವಾ?
ಸೊ ಆಗ ಅದಕ್ಕಾಗಿ ಈಗ ತುಂಬ ಹಸಿವಾಗ್ತಾ ಇದೆ. ನೀವು ಮಾಡ್ತಾ ಇರುವಾಗ ಬಾಯಲ್ಲಿ ನೀರು ಬರ್ತಾ ಇದೆ.
ನೀರು ಬರ್ತಾ ಇದೆಯಾ? ಓಕೆ ಓಕೆ, ನಿಮ್ಗೋಸ್ಕರನೇ ಸ್ಪೆಷಲ್ ಆಗಿ ಅಂತ ಅನ್ಕೊಳ್ಳಿದ್ದು ನಾನು ಮಾಡ್ತಿರೋದು.
ಸೊ ಅದೊಂಥರ ಇದು ಫ್ಲಾಗ್ ಹಾಯ್ಸ್ಟಿಂಗ್ದು ಒಂದು ಸೆಲೆಬ್ರೇಷನ್ ಬೇರೆನೆ ಅಲ್ವಾ? ಅದೇನೋ ಒಂಥರ
ಅಲ್ಲ, ದೇಶಭಕ್ತಿ ಉಕ್ಕಿ ಹರಿಯೋ ತರ ಆಗತ್ತೆ.
ಹರಿಯುತ್ತೆ.
ಡೆಫ್ ಅದೊಂದು ಒಂದೇ.
ಬಟ್ ಅದು ಒಂದೇ ದಿನ ಆಗಿರಬಾರ್ದು, ಒಂದೇ ದಿನಕ್ಕೆ ಸೀಮಿತವಾಗಿ ಇರಬಾರ್ದು ಅಷ್ಟೇ ಅಲ್ವಾ?
ಹೌದು, ಡೆಫಿನೆಟ್ಲಿ. ಹ್ಮ್ ನಾನು ಸ್ವಲ್ಪ
ಸೊ ನಿಮ್ಮ ಫೇವ್ರೆಟ್ ಸ್ವೀಟ್ ಡಿಶ್ ಯಾವುದು?
ನಂಗೆ ಆ್ಯಕ್ಚುಲಿ ಎಲ್ಲ ಸ್ವೀಟ್ಸ್ ತುಂಬ ಇಷ್ಟ.
ಗೊತ್ತಾಗಲ್ಲ, ಗೊತ್ತಾಗಲ್ಲ, ನಮ್ಮನ್ನ ನೋಡಿದ್ರೆಲ್ಲ ಗೊತ್ತಾಗತ್ತಪ್ಪ.
ಹೌದಾ? ತುಂಬ ತಿಂತೀನಿ. ಅಯ್ಯೋ ಇಲ್ಲ ಇಲ್ಲ, ತುಂಬ ತಿಂತೀನಿ ಸ್ವೀಟ್. ಈ ಹೋಳಿಗೆ ಇಷ್ಟ ನನಗೆ, ಗುಲಾಬ್ ಜಾಮೂನ್ ಇಷ್ಟ. ಗುಲಾಬ್ ಜಾಮೂನ್ ಅಮ್ಮ ನಾನೇನಾದ್ರು ಮಾಡಿಟ್ರೆ ಅಥವಾ ಅಮ್ಮ ಏನಾದ್ರು ಮಾಡಿಬಿಟ್ರೆ ಎಲ್ಲರೂ ತಿಂದಿದ್ದಾರ ಅಂತ ಕೇಳ್ತೀನಿ ಫಸ್ಟ್.
ಹಾಂ ಹಾಂ. ಹ್ಮ್
ಮತ್ತು ನಾನು ಹೋಗ್ತಾ ಹೋಗ್ತಾ ತಿಂದು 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 ಅರ್ಧ ಆಗುವಷ್ಟು ಎಲ್ಲರದ್ದು ಆಯ್ತಂತ ಮತ್ತೆ ಕೇಳುದು, ಎಲ್ಲರೂ ತಿಂದ್ಬಿಡು, because ನಾನೇ ತಿಂದು ಮುಗಿಸುವಷ್ಟು ಸ್ಪೀಡ್ ಸಿಹಿ ತಿನ್ನೋದ್ರಲ್ಲಿ ನಾನು ಹಾಗೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಸೊ ಇದು ಆ- ಆ, ಇದು ಆಲ್ಮೋಸ್ಟ್ ಆಗ್ತಾ ಬರ್ತಾ ಇದೆ ಅಲ್ವಾ?
ಎಸ್ ಎಸ್, ನೋಡಿ ಇದು ಅಡಿ ಎಲ್ಲ.
ಸೊ ಬೇಗ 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 ಆಗುತ್ತೆ ಮಾತ್ರ.
ಹಾ ಹೌದು, ಈಸಿ.
ಹ್ಮ್. ಸುವರ್ಣ, ನೀವು ಫಸ್ಟ್ ನಮ್ಮ ರುಚಿಯಲ್ಲಿ ಆ್ಯಂಕರಿಂಗ್ ಮಾಡ್ತಾ ಇದ್ರಿ.
ಹ್ಮ್
ಸೊ ಆಗ ನೀವು ಇನ್ನೂ ಚಿಕ್ಕ ಹುಡುಗಿ, ಕಾಲೇಜ್ ಗೋಯಿಂಗ್ ಗರ್ಲ್ ಅಲ್ವಾ?
ಹೌದು ಹೌದು ಹೌದು. ಆಗ
ಸೊ ಆವಾಗ ಅಡುಗೆದೇನಾದ್ರೂ ನಾಲೆಜ್ ಇತ್ತಾ?
I had zero knowledge, ನನಗೆ ಎಂತ ಸಹ ಗೊತ್ತಿರಲಿಲ್ಲ.
ಆಹಾ.
ಬಟ್ ಸ್ಟಿಲ್ ನಾನು ಆ್ಯಂಕರಿಂಗ್ ಒಂದು ಮಾಡ್ತಿದ್ದೆ, ಅದು ಹೀಗೆ because ನಾವು ಕೇಳೋದೇ ಕ್ವಶನ್ಸ್ ಅಲ್ವಾ, ಅದು ಹೇಗೆ ಮಾಡೋದು, ಅದು ಏನಕ್ಕೆ ಆ್ಯಡ್ ಮಾಡ್ತೀರಿ, so that is the questions ನಾನು ಆಗ ಕೇಳ್ತಾ ಇದ್ದಿದ್ದೆಲ್ಲ.
ಹಾ, ಅದೇ. ಹ್ಮ್.
ಸೊ ಮತ್ತೆ ಐ ನನಗೆ ಏನಂದರೆ ಯಾವಾಗಲೂ ನಮ್ಮ ರುಚಿಗೆ ನಾನು thanks ಹೇಳ್ತಾ ಇರ್ತೀನಿ ಮನಸ್ಸಲ್ಲೇ ಎಲ್ಲಿಂದ ಹೋದರು, because ನನಗೆ ಏನೇ ಒಂದು ಚಿಕ್ಕ ಈ ಒಗ್ಗರಣೆ ಇಡೋದು ಹೇಗೆ ಅಥವಾ ಇನ್ನೇನು ಚಿಕನ್ ಐಟಮ್ಸ್ ಎಲ್ಲ ಮಾಡ್ತಾಯಿದ್ರು, ಪರಾಟ ಐಟಮ್ಸ್ ಎಲ್ಲ, ಮತ್ತು ಇನ್ನೂ ಕೆಲವರಂತೂ ಎಂಥ ದೊಡ್ಡ ದೊಡ್ಡ ಐಟಮ್ಸ್ ಎಲ್ಲ ಮಾಡ್ತಿರೋದು, ಓ ಇದೆಲ್ಲ ಹೀಗ ಇದು ಹೀಗ ಅಂತ ನಾಲೆಜ್ ಕೊಟ್ಟಿದೆ ನನಗೆ ನಮ್ಮ ರುಚಿ.
ಆದ್ರೂ ಸಹ ಒಂದು ಹಾ ಹೇಳಿ. ಹ್ಮ್
ಆಮೇಲೆ ಮತ್ತೆ ಇದ್ದಿದ್ದಲ್ವಾ, ಹಾ ಇನ್ನು ಕಾಲೇಜ್ ಆಯ್ತು, ನಾಡಿಗೆ ಸ್ವಲ್ಪ ಕಲಿಯುವಾಗ ಅಮ್ಮ ಸ್ವಲ್ಪ ಏನಾದ್ರು ಮಾಡು, ಟೀ ಮಾಡು, ಅದು ಮಾಡು, ಇದು ಮಾಡು ಅಂತ ಮತ್ತೆ ಅಲ್ಲಿಂದ ಸ್ಟಾರ್ಟ್ ಆಯ್ತು, ಇಂಟ್ರೆಸ್ಟ್ ಸ್ಟಾರ್ಟ್ ಆಯ್ತು ಆಕ್ಚುಲಿ ಹೇಳಬೇಕು ಅಂದ್ರೆ.
ಹ್ಞೂ ಓಕೆ.
ಹೌದು
ಸೊ ಆ್ಯಕ್ಚುಲಿ ನಾವು ನೋಡ್ತಾ ನೋಡ್ತಾನೆ ನಮಗೆ ಕಲಿಯೋದಕ್ಕೆ ತುಂಬ ಸಿಗುತ್ತೆ.
ಹೌದು ಹೌದು,
ಏನೇ ಆಗಿರಲಿ, ನಾವು ಅಡುಗೆ ಮಾಡೋದು ನಾವು ಹೇಳಿ ಮಾಡೋದು ಬದಲು ನೋಡಿ ಕಲ್ತ್ರೆ ಬೇಗ ನೆನಪಲ್ಲಿ ಇರುತ್ತೆ ಅಲ್ವಾ?
ನೋಡಿ ಎಕ್ಸಾಕ್ಟ್ಲಿ, ಹೌದು ಹೌದು. ನನಗೂ ಇಲ್ಲಿ ಅದೇ ಅನುಭವ ಆಗಿದೆ ಆ್ಯಂಡ್ ಎಕ್ಸ್ಪೀರಿಯನ್ಸ್ ಆಯಿತು, ನಾಲೆಡ್ಜ್ ಸಿಕ್ತು.
ಹ್ಞೂ ಹ್ಞೂ ಹ್ಞೂ
ಇದೀಗ ಆಲ್ಮೋಸ್ಟ್ ಆಗ್ತಾ ಬಂತೀನಿ, ಸ್ವಲ್ಪ ಗಟ್ಟಿ ಆದರೆ ನೀವು ವೆಯ್ಟ್ ಮಾಡ್ತಾ ಇರುವ ಕೊಕೋನಟ್ ಬರ್ಫಿ ರೆಡಿ ಆಗುತ್ತೆ.
ಹ್ಞೂ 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 ಸೊ ನಾನು ಕಾಯ್ತಾ ಇದ್ದೀನಿ. ಮೊದಲೇ ನನಗೆ ಸ್ವೀಟ್ ಅಂದರೆ ಬಹಳ ಪ್ರೀತಿ.
ಹೌದಾ?
ಸೊ ಆದರೆ ಆದಷ್ಟು
ನೀವು ಯಾವುದು ಲೈಕ್ ಮಾಡೋದು ಸ್ವೀಟಲ್ಲಿ?
ನೀವು ಕೇಳಬಾರ್ದು ಆ ಥರ ಎಲ್ಲ. ಸೊ ಯಾಕೆ ಅಂತ ಹೇಳಿದ್ರೆ ಅದರ ಲಿಸ್ಟ್ ತುಂಬ ಇದೆ,
ಯಾಕೆ? ಹೌದಾ? ನನ್ನ ಹಾಗೆ ಇಷ್ಟ ಹಾಗಾದ್ರೆ ನೀವು.
ತುಂಬ ಇದೆ. ನನಗೆ ಎಸ್ಪೆಷಲಿ ಈ ಬೆಂಗಾಲಿ ಸ್ವೀಟ್ಸ್ ಇದೆಲ್ಲ ತುಂಬ ಇಷ್ಟ.
ಓಕೆ ಓಕೆ, ಹೌದಾ? ಹಾಂ ಹಾಂ.
ಸೊ ನನಗೆ ಟ್ರೆಡಿಷ್ನಲ್ ಇದು ಸ್ವೀಟ್ಗಿಂತ ಅಂಥದ್ದು ಅಂದರೆ ಲಿಸ್ಟ್ ಕೊಡಲಾ?
ಹ್ಞೂ ಎಸ್, ಒಂದೆರಡು ಹೇಳಿ. ಬೆಂಗಾಲಿ ಸ್ವೀಟ್ಸ್ ಅಂದ್ರೆ ನಂಗೆ ಕ್ಯೂರಿಯಸ್ ಆಗ್ತಾ ಉಂಟು, ಯಾವ್ದು ಇರ್ಬೋದು ಅಂತ.
ಫಸ್ಟ್ ಗುಲಾಬ್ ಜಾಮೂನ್ ಅಲ್ಲೇ ಬರುತ್ತೆ. ಗುಲಾಬ್ ಜಾಮೂನ್, ರಸ್ಮಲಾಯಿ, ಛಮ್ ಛಮ್, ಆಮೇಲೆ ಮಲಾಯಿ ಸ್ಯಾಂಡ್ವಿಚ್, ಆಮೇಲೆ ರಸಗುಲ್ಲ.
ಹ್ಞೂ ಹ್ಞೂ. ಓ ಆಹಾ, ಹೋಗ್ತಾ ಉಂಟು.
ಸೊ ಲಿಸ್ಟ್ ಹೀಗೆ ಹೋಗುತ್ತೆ.
ಓಕೆ, ಸೊ ನಾವಿಬ್ರು ಒಂದೇ ಗ್ರೂಪ್ ಹಾಗಾದ್ರೆ ಅಲ್ವಾ?
ಎಸ್.
ಎಸ್, ಹ್ಮ್,
ಸೊ ಹಾಗಾದ್ರೆ ಈ ಇದ್ರ ಫುಲ್ ಕಡಾಯಲ್ಲಿ ಇರುವಂತ ಸ್ವೀಟ್ಸ್ ನಮ್ಮಿಬ್ಬರಿಗೆ.
ನಾವಿಬ್ರೇ ಕಾಣುವ ಅಲ್ವಾ?
ಎಸ್
ನೋಡಿ, ಒಂದೇ ಥಾಟ್ ನಮ್ಮಿಬ್ರು ಮನ್ಸಲ್ಲೂ.
ಅಲ್ವಾ? ಅದಕ್ಕೆ ಅದು ಸುಕನ್ಯಾ ಸುವರ್ಣ ಸಂಯೋಜನೆ.
ಸುವರ್ಣ ಸಂಯೋಜನೆ. ಎಸ್, ಇದೀಗ ಆಯಿತು, ನಾನು ಸ್ಟವ್ ಆಫ್ ಮಾಡ್ತೇನೆ.
ಹ್ಞೂ ಹ್ಞೂ ಓಕೆ.
ಇದನ್ನು ಬಟರ್ ಪೇಪರ್ ಹಾಕಿ ಇದಕ್ಕೆ ಹಾಕೋಣ.
ಹ್ಞೂ
ಬಟರ್ ಪೇಪರ್ ನಾನು ಗ್ರೀಸ್ ಮಾಡಿದ್ದೇನೆ ಗೀಯಲ್ಲಿ.
ಹ್ಞೂ ಓಕೆ.
ಸ್ವಲ್ಪ ಕಲರ್ಫುಲ್ ಮಾಡೋಣ, ಕಲರ್ ಹಾಕಿ.
ಹ್ಞೂ ಹ್ಞೂ
ಓಕೆ, ಇದೀಗ ಒಂದು ಸೈಡಲ್ಲಿ ಇಡೋಣ.
ಹ್ಞೂ
ಇನ್ನೊಂದು ಸ್ವಲ್ಪ ಕಲರ್ಫುಲ್ ಆಗೋದಕ್ಕೆ ಇಲ್ಲಿ ಸ್ವಲ್ಪ ಫುಡ್ ಕಲರ್ ಹಾಕ್ತೀನಿ. ಸೊ ಈಗ ಇದು ಹೇಗೆ ಕಾಣಿಸ್ತುಂಟು
ಸೊ ಕಲ್ಲ ತುಂಬ ಚೆನ್ನಾಗಿ ಕಾಣ್ತಾ ಇದೆ.
ಅಲ್ವಾ?
ಕಲರ್ಫುಲ್ ಆಗಿ ಕಂಡ್ರೆ ಇನ್ನೂ ಖುಷಿ ಅಲ್ವಾ?
ಎಸ್, ಹೌದು,
ಡಿಫ್ರೆಂಟ್ ಕಲರ್ಸ್. ಸೊ ಅದರಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡಿದ್ರಂತೂ ನನಗೆ ಈ ಕಲರ್ ಬೇಕು, ನನಗೆ ಆ ಕಲರ್ ಬೇಕು ಅಂತ ಚಾಯ್ಸ್ ಬೇರೆ ಇರುತ್ತೆ.
ನನಗೆ ಕಲರ್ ಹೌದು. ಸೊ ಇದನ್ನು ಈಗ ಇದಕ್ಕೆ ಹಾಕೋಣ.
ಹ್ಞೂ ಓಕೆ, ಹಾಕ್ಲಾ?
ಹ್ಞೂ, ಎಸ್,
Yes, I like.
ಅಲ್ಲೇ ಇಟ್ಕೊಳ್ಳಿ, ನಿಮ್ಮ ಕೈಗೆ ಬಿದ್ದರೆ ಕಷ್ಟ.
ಓಕೆ,
ಹಾಕ್ಲಾ?
ಹೌದು
ಹ್ಞೂ, ಬಿಸಿ.
ಹೌದು.
ಅರೆ ವಾ,
So yummy.
ಹ್ಞೂ, yummy yummy, tasty tasty.
ನಾನು ಟೆನ್ ಮಿನಿಟ್ಸ್ ವೆಯ್ಟ್ ಮಾಡಿದರೆ ರೆಡಿ ಆಗತ್ತೆ. ಸ್ವಲ್ಪ ಇದು ಸೆಟ್ ಆಗಬೇಕು.
ಸೊ ಸೆಟ್ ಆಗಬೇಕು.
ಹೌದು,
ಸೊ ಕೊಕೋನಟ್ ಬರ್ಫಿ ಈಗ it's all yours, ಆಮೇಲೆ it's all mine.
Yes.
Yes.
Okay, ಈಗ ಇದು ಸೆಟ್ ಆಗ್ಲಿಕ್ಕೆ ಒಂದು ಸ್ವಲ್ಪ ಟೈಮ್ ಹಿಡಿಯತ್ತೆ.
ಹ್ಞೂ,
ಅಲ್ಲಿ ತನಕ ನೀವು ಕಾಯ್ತಾ ಕುತ್ಕೋಬೇಕು, ಓಕೆನಾ?
Okay, done. So ಅಂದರೆ ಇನ್ನೂ ಅದು ಫುಲ್ ತಣ್ಣಗಾದ್ಮೇಲೆ ಇನ್ನೇನು ಮಾಡೋಕ್ಕಿದೆ? ಆಯ್ತಲ್ಲ, ಮುಗೀತಲ್ಲ.
ಆಯಿತು, ಆಲ್ಮೋಸ್ಟ್. ಇನ್ನೊಂದು ಸ್ವಲ್ಪ ಶೇಪಲ್ಲಿ ಕಟ್ ಮಾಡಿ ಅದಕ್ಕೆಲ್ಲ ಸ್ವಲ್ಪ ಗಾರ್ನಿಷಿಂಗಿಗೆಲ್ಲ ಇನ್ನೂ ಸ್ವಲ್ಪ ಅಟ್ರಾಕ್ಟಿವ್ ಲುಕ್ ಕೊಟ್ಟು ಆಮೇಲೆ ನಿಮ್ಗೆ ಕೊಡ್ತೀನಿ, ಓಕೆನಾ?
ಹ್ಞೂ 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 Okay, super. So ಅದಂತೂ ತಣ್ಣಗಾಗ್ತಾ ಇರುತ್ತೆ.
ಎಸ್.
ಸುವರ್ಣ, ನೀವು ಅಂದರೆ ಸ್ಕೂಲ್ ಟೈಮಲ್ಲಿ ನಿಮ್ಮದು ಈ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ದು ಏನಾದರೂ ಮೆಮೊರಿ ಇದೆಯಾ?
ಹಾಂ, ತುಂಬ ಪ್ರತಿ ವರ್ಷನೂ ಹೊಸ ಹೊಸ ಮೆಮೊರೀಸ್ ನನಗೆ. ನನಗೆ ಡಾನ್ಸ್ ಅಂದರೆ ತುಂಬ ಇಷ್ಟ.
ಹ್ಞೂ
ಸ್ಕೂಲಲ್ಲಿ, ಹೈಸ್ಕೂಲಲ್ಲಿ ಡಾನ್ಸ್ ಟೀಮ್ ಇದ್ದಾಗ ನಾನು ನಂದು ಡಾನ್ಸ್ ಇದ್ದೇ ಇರ್ತದೆ. ಅದು ಬೇರೆ ಸ್ವಾಗತ ನಿಮಗೆ, I still remember that.
ಹಾಂ,
So ಹಾಗೆ ಸ್ವಾಗತ ನೃತ್ಯ ನಾನು ನನ್ನ ಹೆಸರು ಬರೋದು
ಹೇಳಿ ಹೇಳಿ ನೋಡು, ಏನೋ ಸಾಂಗ್ ಹೇಳಕ್ ಹೋದ್ರಿ.
ಅದೊಂದಿರುತ್ತೆ, ಸ್ವಾಗತ ನಿಮಗೆ ಅತಿಥಿಗಳಿಗಂತ ಜಂಪ್ ಜಂಪ್ ಮಾಡ್ತಾ ಬರೋದು. ನನ್ಗೀಗ ಅದನ್ನ ನೆನ್ಸ್ಕೊಂಡ್ರೆ ತುಂಬ ಫನ್ನಿ ಅಂತ ಅನ್ನಿಸ್ತಾ ಉಂಟು.
ಹ್ಞೂ
ಬಟ್ ನನಗೆ ಆಗ ಸ್ಕೂಲಲ್ಲೆಲ್ಲ ಅಷ್ಟು ಖುಷಿ. ಏನು ಬಳೆ ತಗೊಳ್ಳೋದು, ಅದು ರಿಬ್ಬನ್ ತಗೊಳ್ಳೋದು, ಶೂ ಅದು ಇದೆಲ್ಲ ನೀಟಾಗಿರ್ಬೇಕಲ್ವ, ಐರನ್ ಮಾಡೋದು, ಡ್ರೆಸ್ ಎಲ್ಲ ರೆಡಿ ಆಗಿರೋದು.
ಹ್ಞೂ
ಅದು ಒಂದು ವಾರದ ಮುಂಚೆನೇ ನನಗೇನು ಸ್ಕೂಲಲ್ಲಿ ಎಲ್ಲ ಈ ಥರ ಡಾನ್ಸ್ ಎಲ್ಲ ಪ್ರಾಕ್ಟೀಸ್ ಎಲ್ಲ ಪ್ರಾಕ್ಟೀಸ್ ಇನ್ನೂ ಮುಂಚೆನೇ ಸ್ಟಾರ್ಟ್ ಆಗುತ್ತೆ, ನಾಟ್ ಸಿನ್ಸ್ ಒನ್ ವೀಕೆಲ್ಲ ಅಲ್ಲ.
ಹ್ಞೂ ಹ್ಞೂ ಓಕೆ.
ಸೊ ಅದೊಂಥರ ಹಬ್ಬದ ಥರ ನನಗೆ.
ಸೊ ಇದು ಇನ್ನೂ ಕಂಟಿನ್ಯೂ ಆಗುತ್ತೆ, ವೇಟ್ ಆ್ಯಂಡ್ ವಾಚ್. ಒಂದು ಸ್ವಲ್ಪ ವರ್ಷ ಹೋಗಲಿ, ಎಲ್ಲ ಕಂಟಿನ್ಯೂ ಆಗುತ್ತೆ, ಎಲ್ಲ ಕಂಟಿನ್ಯೂ ಆಗುತ್ತೆ.
ಹೌದು, ನನ್ನ ಮಗಳು ಇನ್ನು ಅದೇ ಓಲ್ಡ್ ಮೆಮೊರೀಸ್ ಮತ್ತೆ ನಾನು ವಾಪಸ್ ಹೋಗೋ ಟೈಮ್ ಬರುತ್ತೆ
ಹ್ಞೂ ಹ್ಞೂ ಮತ್ತೆ ಮರುಕಳಿಸುತ್ತೆ.
ಹಾಗೆ.
ಓಕೆ, ಸೊ ಅದೇ ಹೇಳಿದಲ್ಲ, ಇಂಥದ್ದೆಲ್ಲ ಅಂದರೆ ಸ್ಕೂಲ್ ಡೇಸ್ ಮೆಮೊರೀಸ್ ಅಥವಾ ಕಾಲೇಜ್ ಡೇಸ್ದು ಹೆಚ್ಚಾಗಿ ಇಂಡಿಪೆಂಡೆನ್ಸ್ ಡೇ ಎಂದು ಏನು ಹೇಳಿದ್ರು ಸ್ಕೂಲ್ ಡೇಸ್ ಮೆಮೊರಿ ಜಾಸ್ತಿ ಇರುತ್ತೆ.
ತುಂಬ
ಸೊ ಆವಾಗೆಲ್ಲ ಏನಾದರೂ ಸ್ಕೂಲಿಂದ ಏನಾದರೂ ಫಂಕ್ಷನ್ ಇರುತ್ತೆ ಅಲ್ವಾ, ಅದಕ್ಕೆ ಹೊರಡೋದೇ ಒಂದು ಖುಷಿ.
ಹೌದು ಹೌದು, ತುಂಬ ಗ್ರ್ಯಾಂಡ್ ಇರುತ್ತೆ ಅದು ಬೇರೆ ಇಂಡಿಪೆಂಡೆನ್ಸ್ ಡೇ ಅಂತ.
ಅಸ್ಸಾಂ.
ಮತ್ತೆ ಭಾಷಣ ಎಲ್ಲ ಇರೋದು, ಇದೆಲ್ಲ ಸ್ಪೀಚ್ ಎಲ್ಲ ಮಾಡ್ಲಿಕ್ಕೆ.
ಎಸ್, ಯಾವಾಗ ಸ್ಪೀಚ್ ಮುಗಿಸ್ತಾರೆ, ಯಾವಾಗ ಲಡ್ಡು ಕೊಡ್ತಾರೆ ಅಂತ ಕಾಯ್ತಾ ಇರ್ತೀವಿ ಅಲ್ವಾ, ಅಷ್ಟೇ.
ಹೌದು,
ಎಸ್, ಈಗ ನಾನು ಯಾವಾಗ ನೀವು ಅದು ತಣ್ಣಗಾಯ್ತು ಅಂತ ಹೇಳ್ತೀರಿ, ಯಾವಾಗ ಕೊಡ್ತೀರಿ ಅಂತ ನಾನು ಕಾಯ್ತಾ ಇದ್ದೇನೆ.
ಹಾಗೆ. ಹ್ಮ್ ಎಸ್ ಎಸ್, ಆಲ್ಮೋಸ್ಟ್ ಆಯ್ತು. ಈಗ ಇದನ್ನ ಡಿಮೋಲ್ಡ್ ಮಾಡೋಣ.
ಓಕೆ, ಡನ್.
ಇದಕ್ಕೆ ಪ್ಲೇಟಿಗೆ ಹಾಕೋಣ.
ಎಷ್ಟು ಬೇಗ ಸೆಟ್ ಆಯ್ತು ಅಲ್ಲ?
ಎಸ್, ಈಗ ಮಾಡಿಬಿಟ್ಟು
ಸೊ ಹೆಚ್ಚು ಹೊತ್ತು ಬೇಕಂತಿಲ್ಲ ಅಲ್ವಾ?
ಇಲ್ಲ, ಅದೊಂದು ಸ್ವಲ್ಪ ತಣ್ಣಗ.
ಜಟ್ಪಟ್ ಜಟ್ಪಟ್ ಆಗುವಂಥದ್ದು.
ಹಾಂ ಹೌದು,
ಪೂರ್ತಿ ತಣ್ಣಗಾದರೆ ತುಂಬ ಅದು ಇದು ತೀರಾ ಗಟ್ಟಿನೂ ಅಲ್ಲ, ತೀರಾ ಸಾಫ್ಟು ಅಲ್ಲ ಇದು.
ಸಾಫ್ಟು ಅಲ್ಲ, ಹೌದು, ಅದು ಗಟ್ಟಿ ಆಗುತ್ತೆ ಸಮ್ ಟೈಮ್. ನಾವೇನಾದರೂ ಇದರಲ್ಲಿ ಸಕ್ಕರೆ ಪಾಕದಲ್ಲಿ ಏನಾದರೂ ಆಚೆ ಈಚೆ ಮಾಡಿದ್ರೆ.
ಹಾಂ, ತುಂಬ ಗಟ್ಟಿ ಮಾಡಿದೆ ಅಲ್ಲ, ಬಟ್ ಅದು ತುಂಬ ಗಟ್ಟಿ ಆಗಬಾರ್ದು, ಆವಾಗ ಟೇಸ್ಟ್ ಇರಲ್ಲ.
ಹೌದು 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 ಹೌದು, ಒಂಥರ ತಿನ್ನಕ್ಕೆ ಅಷ್ಟು ಹದವಾಗಿದೆ, ಸ್ಮೂತ್ ಆಗಿರ್ಬೇಕು ತಿನ್ನುವಾಗ.
ಹಾಂ, ಹದವಾಗಿದ್ದರೆ ಚೆನ್ನಾಗಿರುತ್ತೆ.
ಎಸ್, ಆಯಿತು ಅಲ್ವಾ?
ವಾ, ಒಳ್ಳೆ ಸೆಟ್ ಆಗಿದೆ.
ಎಸ್, ಓಕೆ, ಇದನ್ನು ಕಟ್ ಮಾಡೋಣ. ಅದಕ್ಕಿಂತ ಮುಂಚೆ ಸ್ವಲ್ಪ ಇದನ್ನು ಸಿಲ್ವರ್ ಇದು ಲೀವ್ಸ್ ಹಾಕೋಣ.
ಹ್ಞೂ,
ಅಂಟ್ಬಿಡತ್ತೆ ಕೈಗೆ, ಜಾಗ್ರತೆ ಆಗಬೇಕು. ಹ್ಞೂ, ಜಾಗರೂಕತೆಯಿಂದ ಮಾಡಬೇಕು.
ಎಸ್.
ಎಸ್, ಇನ್ನು ಸ್ವಲ್ಪ ಸೆಟ್ ಆಗಬೇಕಿತ್ತು.
ಹ್ಞೂ ಹ್ಞೂ ಸೊ ಇನ್ನು ಸ್ವಲ್ಪ ಸೆಟ್ ಆಗಿದ್ರೆ ಕರೆಕ್ಟ್ ಬರುತ್ತಲ್ಲ.
ಹೌದು ಹೌದು ಅಲ್ವಾ? ಅಂತೂ ಗಮ್ ಅಂತ ಇದೆ, ಅದೊಂದು ಖುಷಿ ಆಗ್ತಾ ಇದೆ.
ಅರೆ ಶೇಪ್ ಯಾರಿಗೆ ಬೇಕು, ಟೇಸ್ಟ್ ಇದ್ರೆ ಆಯಿತು ಅಲ್ವಾ?
ಶೇಪ್ ಯಾರಿಗೆ ಬೇಕು ಅಲ್ವಾ? ಆ್ಯಕ್ಚುಲಿ ನನ್ನ ಡಿಶಲ್ಲಿ ಕೇಸರಿದೆ, ಬಿಳಿ ಇದೆ, ನನ್ನ ಹಸಿರಿಲ್ವಲ್ಲ, ನನ್ನ ಕಲರ್ ಆ್ಯಕ್ಚುಲಿ ಸಿಕ್ಕಿಲ್ಲ.
ಹ್ಞೂ ಹ್ಞೂ
ನಾನು ಏನು ಮಾಡೋದಂತ ಅನ್ಕೋತಾ ಇದ್ದೆ.
ಹ್ಞೂ ಹ್ಞೂ
ನೋಡಿ, ನನ್ನ ಸರ್ವಿಂಗ್ ಬೌಲ್ ನನಗೆ ಹೆಲ್ಪ್ ಮಾಡ್ತು. ನೋಡಿ, ಇಲ್ಲೇ ಇದೆಯಲ್ಲ ಗ್ರೀನ್, ಹಸಿರು ಆಯ್ತಲ್ವಾ?
ಸೂಪರ್. ಹಾಂ ಅಲ್ವಾ, ಕೇಸರಿ ಬಿಳಿ ಹಸಿರು ಆಯ್ತಲ್ಲ.
ಎಸ್, ಓಕೆ, ಎಸ್, ಜಸ್ಟ್ ಒಂದು ಒಂದು Coconut barfi is ready to eat.
Thank you, thank you so much. ಕೊಬ್ಬರಿ ಮಿಠಾಯಿ.
Yes.
Awesome. So ಹಬ್ಬದ ಪ್ರಯುಕ್ತ ಏನೇ ಸಿಹಿ ಇರಲಿ, ಅದು ಕೊಬ್ಬರಿ ಮಿಠಾಯಿ, ಕೊಕೋನಟ್ ಬರ್ಫಿ ಏನೇ ಆಗಿರಲಿ, ಬಾಯಂತೂ ಸಿಹಿ ಮಾಡಬೇಕು. ಸೊ ಇದು ತಯಾರಾಗಿದೆ ಕೊಕೋನಟ್ ಬರ್ಫಿ. ಹೇಗೆ ತಯಾರಿಸೋದು ಮತ್ತೊಮ್ಮೆ ನೋಡಿ. ಕೊಕೋನಟ್ ಬರ್ಫಿ ತಯಾರಿಸುವ ವಿಧಾನ: ಮೊದಲಿಗೆ ಒಂದೂವರೆ ಕಪ್ನಷ್ಟು ಸಕ್ಕರೆಯನ್ನು ಮುಳುಗುವಷ್ಟು ನೀರು ಹಾಕಿ ಒಂದೆಳೆ ಪಾಕ ಬರುವವರೆಗೂ ಕುದಿಸಿ. ನಂತರ ಐನೂರು ಗ್ರಾಂನಷ್ಟು ತೆಂಗಿನ ತುರಿಯನ್ನು ಹಾಗೂ ಒಂದು ಕಪ್ ಹಾಲಿನ ಪುಡಿ, ಏಲಕ್ಕಿ ಪುಡಿ ಸೇರಿಸಿ ಮಗುಚುತ್ತಾ ಬೇಯಿಸಿ. ಪಾಕ ಸ್ವಲ್ಪ ಗಟ್ಟಿಯಾಗುವವರೆಗೂ ಕೈ ಬಿಡದೆ ತಿರುವುತ್ತಾ ಬೇಯಿಸಿ. ಈಗ ತಯಾರಿಸಿದ ಬರ್ಫಿ ಪಾಕದ ಅರ್ಧ ಭಾಗವನ್ನು ತುಪ್ಪ ಸವರಿದ ಬೌಲ್ಗೆ ಹಾಕಿ ಇನ್ನುಳಿದ ಪಾಕಕ್ಕೆ ಬೇಕಾದ ಬಣ್ಣ ಸೇರಿಸಿ ಚೆನ್ನಾಗಿ ಬೆರೆಸಿಕೊಳ್ಳಿ. ಬಳಿಕ ಎರಡು ಬಣ್ಣದ ಪಾಕವನ್ನು ತಣ್ಣಗಾಗುವವರೆಗೂ ಇಟ್ಟು ಬೇಕಾದ ಆಕಾರದಲ್ಲಿ ತುಂಡು ಮಾಡಿ ಮೇಲಿನಿಂದ ಪಿಸ್ತಾ ಬಾದಾಮಿ ಚೂರುಗಳು ಹಾಗೂ ಗುಲಾಬಿ ದಳಗಳಿಂದ ಸಿಂಗರಿಸಿ. ಈಗ ಸವಿ ಸವಿಯಾದ ಕೊಕೋನಟ್ ಬರ್ಫಿ ತಯಾರ್.
ನಮ್ಮ ಟಿವಿ ಫೇಸ್ಬುಕ್ ಪೇಜ್ ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಎಲ್ಲಾ ಯೂಟ್ಯೂಬ್ ವಿಡಿಯೋ ಅಪ್ಡೇಟ್ಸ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮ್ಮ ಟಿವಿ, ಕರಾವಳಿ ಕರ್ನಾಟಕದ ನಾಡಿಮಿಡಿತ.